ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನನ್ನುವುದನ್ನು ನಮ್ಮ ಜಿಲ್ಲಾಧ್ಯಕ್ಷರು ತಮಗೆ ತಿಳಿಸಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಕಳೆದ ಮೂರು ವರ್ಷಗಳಿಂದ ನಮ್ಮ ರಾಜ್ಯವನ್ನು ಆಳುವಂಥ ಕಾಂಗ್ರೆಸ್ ಸರ್ಕಾರ S C P T S P ಹಣವನ್ನು ವ್ಯವಸ್ಥಿತವಾಗಿ ಎಷ್ಟು ಸಾವಿರ ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ ಉದ್ದಗಲಕ್ಕೂ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದರು. ಆ ನಂತರದ ದಿನಗಳಲ್ಲಿ ರಾಜ್ಯದಲ್ಲಿ ಚಳುವಳಿಯಿಂದ ಬಂದಿರತಕ್ಕಂಥ ಎಲ್ಲ ಹೋರಾಟದ ಮುಖಂಡರ ನೇತೃತ್ವದಲ್ಲಿ ಮೊನ್ನೆ ಆರನೇ ತಾರೀಕು ನಡೆದಂಥ ಫ್ರೀಡಂ ಪಾರ್ಕಲ್ಲಿ ಏನು ಹೋರಾಟ ಇತ್ತು, ಆ ಹೋರಾಟದ ಹಿನ್ನೆಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟ ಹಣವನ್ನು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳನ್ನು ಪೂರೈಸಲಿಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವರನ್ನು ಹಣವನ್ನು ದುರುಪಯೋಗ ಮಾಡಿಕೊಂಡಿರೋದು ಎಲ್ಲ ದಲಿತ ಮುಖಂಡರುಗಳಿಗೆ, ದಲಿತರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ನಾಯಕರುಗಳಿಗೆ ಗೊತ್ತಾದ ಮೇಲೆ ಇದನ್ನು ಖಂಡಿಸಬೇಕು. ನಮಗೆ ಮೀಸಲಿಟ್ಟಂಥ ಹಣವನ್ನು ದುರುಪಯೋಗ ಮಾಡಿ ಕಾಂಗ್ರೆಸ್ ಪಕ್ಷ ಬೆಳೆಸು ಬೆಳೆಸ್ಕೊಳ್ಳೋಕ್ಕೆ ಮತ್ತು ಅವರು ಕೊಟ್ಟಂಥ ಗ್ಯಾರಂಟಿಗಳಿಗೆ ಈ ಹಣವನ್ನು ಕೊಡ್ತಕ್ಕದ್ದು ಎಷ್ಟು ಸರಿ ಅನ್ನುವಂಥದ್ದನ್ನು ವಿರೋಧಿಸಿ ಫ್ರೀಡಂ ಪಾರ್ಕಲ್ಲಿ ಆರನೇ ತಾರೀಕು ಪ್ರತಿಭಟನೆ ಮಾಡಿದ್ವಿ. ಅವತ್ತು ಮಾಡಿದಂಥ ಧರಣಿಯ ಉದ್ದೇಶ, ಕಳೆದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿ ರೂಪಾಯಿಗಳನ್ನು ನೀವು ದುರ್ಬಳಕೆ ಮಾಡಿದ್ದೀರಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದೀರಿ. ಅದೇ ರೀತಿ ಈ ವರ್ಷ ನೀವು ಮೊನ್ನೆ ನಡೆದಂಥ ಬಡ್ಜೆಟ್ ಏಳನೇ ತಾರೀಕು ಏನು ಮಂಡಿಸಿದ್ರು, ಆ ಬಡ್ಜೆಟ್ಟಿನ ಪೂರ್ವಭಾವಿ ಸಭೆಗಳಲ್ಲಿ ಒಂದು ಅಂದಾಜು ಪಟ್ಟಿಯನ್ನು ಅವರು ತಯಾರು ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಹದಿಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಗಳನ್ನು ಮತ್ತೆ ತೆಗಿಬೇಕಂತೇಳಿ ಪ್ರಯತ್ನ ನಡೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಸಾರಿ ಹಣವನ್ನು ಮುಟ್ಟಬಾರ್ದು, ದಲಿತರ, ಹಿಂದುಳಿದವರ, ಈ ಜನಾಂಗ, ಶೋಷಿತ ಜನಾಂಗದವರ ಏಳಿಗೆಗೆ ಮೀಸಲಿಟ್ಟ ಹಣವನ್ನು ದುರುಪಯೋಗ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಪರಿಶಿಷ್ಟ ಹಣ ದುರ್ಬಳಕೆ ವಿರೋಧಿ ಹೋರಾಟ ಸಮಿತಿ ಅನ್ನುವಂಥ ಹೆಸರಿನಲ್ಲಿ ಅವತ್ತು ಹೋರಾಟವನ್ನು ಮಾಡಿದ್ವಿ. ನಾವು ಅಂದ್ಕೊಂಡಿದ್ವಿ ಈ ರಾಜ್ಯದಲ್ಲಿ ಶೋಷಿತರ ಪರವಾಗಿ, ದೀನ ದಲಿತರ ಪರವಾಗಿ ರಾಜ್ಯದಲ್ಲಿ ಅಧಿಕಾರ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕಳೆದ ಎರಡು ವರ್ಷಗಳಲ್ಲಿ ಹಣವನ್ನು ತೆಗೆದಿರ್ತಕ್ಕಂಥ ತಪ್ಪನ್ನು ಒಪ್ಪಿ ಈ ಸಾಲಿನ ಬಡ್ಜೆಟ್ನಲ್ಲಿ ಈ ಹಣಕ್ಕೆ ಕೈ ಹಾಕೋದಿಲ್ಲ, ಈ ಶೋಷಿತರಿಗೆ ಅನ್ಯಾಯ ಮಾಡೋದಿಲ್ಲ, ಹಣವನ್ನು ದುರ್ಬಳಕೆ ಮಾಡೋದಿಲ್ಲ ಅನ್ನುವಂಥ ನಂಬಿಕೆಯನ್ನು ಎಲ್ಲೋ ಒಂದಷ್ಟು ನಂಬಿಕೆಯನ್ನು ನಮ್ಮ ಮುಖಂಡರುಗಳು ಇಟ್ಕೊಂಡಿದ್ರು. ಆದರೆ ಏಳನೇ ತಾರೀಕು ಮಂಡಿಸಿದಂಥ ಬಡ್ಜೆಟಲ್ಲಿ ಮತ್ತೆ ಹದಿಮೂರು ಸಾವಿರ ನಾನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಯನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಿಟ್ಟಂಥ ಹಣವನ್ನು ಮತ್ತೆ ಗ್ಯಾರಂಟಿಗಳು ಕೊಡಬೇಕಂತೇಳಿ ಬಡ್ಜೆಟಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಕಾನೂನು ಹೋರಾಟ ಒಂದ್ರ ಒಂದು ಕಡೆ ನಡಿಬೇಕಾದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಪರ, ಪ್ರಗತಿಪರ ಚಿಂತಕರು, ಇಂಥ ಬುದ್ಧಿಜೀವಿಗಳನ್ನು ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಈಗ ನೀವು ಮಂಡಿಸ್ತಕ್ಕ ಮಂಡಿಸಿರ್ತಕ್ಕಂಥ ಬಡ್ಜೆಟ್ ಏನಿದೆ, ಆ ಬಡ್ಜೆಟಲ್ಲಿ ಹದಿಮೂರು ಸಾವಿರದ ನಾನ್ನೂರ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಮಂಡಿಸಿದ್ದೀರಿ. ಬಡ್ಜೆಟ್ ಮೇಲೆ ಈಗ ಚರ್ಚೆ ನಡೀತಾ ಇದೆ. ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರು ರಾಜ್ಯದಲ್ಲಿ ಸುಮಾರು ಐವತ್ತೆರಡು ಶಾಸಕರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಿಂದ ಅದು ಎಲ್ಲ ಪಕ್ಷಗಳಿಂದ ಗೆದ್ದು ಹೋಗಿರ್ತಕ್ಕಂಥ, ಇವತ್ತು ವಿಧಾನಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನೀವು ಈ ಮೀಸಲಿಟ್ಟಂಥ ಹಣವನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ಒಕ್ಕೊಲ ಒಕ್ಕೊರಲಿನ ಒಗ್ಗಟ್ಟಿನ ಪ್ರದರ್ಶನ ಮಾಡಬೇಕು. ಈ ರಾಜ್ಯದ ದಲಿತರ, ಹಿಂದುಳಿದವರ, ಬಡವರ ಪರವಾಗಿ ನೀವು ನಿಲ್ಲಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ಮಾಡಬೇಕು. ಪತ್ರಿಕಾಗೋಷ್ಠಿ ಆದ ನಂತರ ನಾಳೆಯಿಂದಲೇ ಯಾರ್ಯಾರು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಿಂದ ಆಯ್ಕೆಯಾದಂಥ ಎಲ್ಲ ಶಾಸಕರ ಮನೆ ಬಾಳಿ ಬ ಮನೆ ಬಾಗಿಲಿಗೆ ಹೋಗಿ ಮನವಿಯನ್ನು ಕೊಟ್ಟು, ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಂಡಿಸಿ ಆದ ಮೇಲೆ ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಹಣ ದುರುಪಯೋಗ ಆಗಬಾರ್ದು. ನೀತಿ ಆಯೋಗದ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟನ್ನು ಈ ಜನಾಂಗಗಳ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣವನ್ನು ಬೇರೆ ನೀವು ಕೊಟ್ಟಂಥ ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ವರ್ಗಾವಣೆ ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ನೀವು ಆ ಜನರಿಂದ ಆಯ್ಕೆಯಾದಂಥ ನೀವು ವಿಧಾನಸಭೆಯಲ್ಲಿ ನೀವು ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಆಗುವ ರೀತಿಯಲ್ಲಿ ನೀವು ಈ ಕೆಲಸವನ್ನು ಮಾಡಬೇಕು ಅಂತೇಳಿ ಪತ್ರಿಕಾಗೋಷ್ಠಿಗಳಾದ ನಂತರ ನಾವು ಮನವಿಗಳನ್ನು ಕೊಡೋರಿದ್ದೇವೆ. ಅದಾದ ನಂತರ ಎಲ್ಲ ದಲಿತ ಮುಖಂಡರು ಒಂದೆಡೆ ಸೇರಿ ಮುಂದಿನ ಆಗುಹೋಗುಗಳ ಬಗ್ಗೆ, ಹೋರಾಟದ ಬಗ್ಗೆ, ಸರ್ಕಾರ ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳ ಬಗ್ಗೆ ಚರ್ಚೆ ಮಾಡಿ ಅಂತಿಮ ಸ್ವರೂಪವನ್ನು ಮತ್ತೆ ಮಾಧ್ಯಮಗಳ ಮುಖಾಂತರ ನಾವು ತಿಳಿಸೋಕ್ಕೆ ಬಯಸ್ತಾ ಇದ್ದೇವೆ. ಮಾಧ್ಯಮದ ಸ್ನೇಹಿತರಿಗೆ ಇನ್ನೊಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ವರ್ಷದ ಬಜೆಟ್ಟಿನ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಅಂದರೆ ಕಳೆದ ವರ್ಷಕ್ಕಿಂತ ಈ ಸಾರಿ ಸುಮಾರು ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೋಟಿ ರೂಪಾಯಿಯನ್ನು ಹೆಚ್ಚು ಮಾಡಿದ್ದಾರೆ. ಈ ಆಯವ್ಯಯದ ಆಯವ್ಯಯದ ಬಜೆಟ್ಟಿನ ಶೇಕಡಾವಾರು ತೆಗೆದುಕೊಂಡ್ರೆ ಸುಮಾರು ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿ ದಲಿತರಿಗೆ ಮತ್ತು ಹಿಂದುಳಿದವರಿಗೆ ಎಲ್ಲ ವರ್ಗಗಳಿಗೆ ಮೀಸಲಿಡಬೇಕು. ಇವತ್ತಿಟ್ಟಿರ್ತಕ್ಕಂಥ ಹಣ ಮೂವತ್ತೆಂಟು ಸಾವಿರದ ಮುನ್ನೂರ ಮೂವತ್ತು ಕೋಟಿ ಹಣ ಅಷ್ಟೇ. ಅದರಲ್ಲಿ ಈಗ ಹದಿಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಕೋಟಿ ಹಣವನ್ನು ಮೀಸಲು ಈ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಈ ಶೇಕಡಾವಾರು ನೀತಿ ಆಯೋಗದ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡ ಐವತ್ತು ಭಾಗದಷ್ಟು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಶೇಕಡ ಐವತ್ತರಷ್ಟು ಅವರ ಅಸೆಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಹಣವನ್ನು ಮೀಸಲಿಡಬೇಕು. ಉದಾಹರಣೆಗೆ ಭೂ ಒಡೆತನ ಯೋಜನೆ, ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ವಾಹನಗಳ ಸೌಲಭ್ಯ, ಗಂಗಾ ಕಲ್ಯಾಣ ಯೋಜನೆಯನ್ನು ಕೊಡತಕ್ಕಂಥದ್ದು, ಮತ್ತು ಅವರು ಕೃಷಿಯನ್ನು ಅವಲಂಬಿಸತಕ್ಕಂಥವರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥದ್ದು, ಮತ್ತು ಕೈಗಾರಿಕಾ ಪ್ರದೇಶಗಳಲ್ಲಿ ಕೈಗಾರಿಕೋದ್ಯಮಿಗಳಾಗಲಿಕ್ಕೆ ಅವರಿಗೆ ಪ್ರೋತ್ಸಾಹವನ್ನು ಮತ್ತು ಉತ್ತೇಜನವನ್ನು ಕೊಡ್ತಕ್ಕಂಥದ್ದು, ಈ ಎಲ್ಲ ಕ್ಷೇತ್ರಗಳಿಗೆ ಶೇಕಡ ಐವತ್ತರಷ್ಟು ಹಣವನ್ನು ಅಲ್ಲಿ ವ್ಯಯ ಮಾಡಬೇಕಂತೇಳಿ ನೀತಿ ಆಯೋಗದ ಪ್ರಕಾರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಖರ್ಚು ಮಾಡಬೇಕಂತೇಳಿ ಇದೆ. ಅದನ್ನು ಬಿಟ್ಟು ಇನ್ನು ಉಳಿದ ಹಣವನ್ನು ಈ ಸ್ಕೀಮ್ಸು ಎಂಟು ನಿಗಮಗಳಿದೆ ರಾಜ್ಯದಲ್ಲಿ.
ಇನ್ನೆಲ್ಲ ಇನ್ನೆಲ್ಲ ಬೇಕಾ?
ಆ ಎಂಟೂ ನಿಗಮಗಳಿಗೆ ಹಣವನ್ನು ಯಥೇಚ್ಛವಾಗಿ ಯಾವುದೇ ರೀತಿಯ ಹಣದ ಕೊರತೆ ಇಲ್ಲದೆ ಆ ವರ್ಗಗಳಿಗೆ ಮೀಸಲಿಟ್ಟಂಥ ಹಣವನ್ನು ಅವರಿಗೆ ಉಪಯೋಗವಂತ ಆಗುವಂಥ ರೀತಿಯಲ್ಲಿ ಎಲ್ಲ ನಿಗಮಗಳು ಕೂಡ ಹಣವನ್ನು ಹಂಚಿಕೆ ಮಾಡಬೇಕು.
ಐದು ಇವತ್ತಿನ ನಾಳೆ ತುಮಕೂರು ತುಮಕೂರು ನಿನ್ನೆ ಮೈಸೂರು ಮಾಡಿದ್ರಾ? ಯಾರು?
ಹಂಚಿಕೆ ಮಾಡಿ ಅವರ ಸ್ವ ಬದುಕನ್ನು ಹಸನು ಮಾಡಲಿಕ್ಕೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ನೀತಿ ಆಯೋಗದ ಒಂದು ಕಾನೂನು. ಆದರೆ ಈಗೇನು ಮಾಡಿದ್ದಾರೆ, ಸಾವಿರದ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನ ಒತ್ತು ರದ್ದು ಮಾಡಬೇಕು ಅಂತೇಳಿ ಬಿ ಜೆ ಪಿ ಸರ್ಕಾರ ಮತ್ತು ಬಿ ಜೆ ಪಿ ಸಂಘಟನೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ ಮೇಲೆ ಸೆವೆನ್ ಡಿಯನ್ನು ರದ್ದು ಮಾಡಿದ್ರು. ಸೆವೆನ್ ಡಿ ರದ್ದು ಮಾಡಿ ಸೆವೆನ್ ಸಿಯನ್ನು ತಂದರು. ಈ ಸೆವೆನ್ ಸಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಸೆವೆನ್ ಸಿಯಲ್ಲಿ ಇರ್ತಕ್ಕಂಥ ಕಾನೂನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟಂಥ ಹಣವನ್ನು ಅದನ್ನು ಡೈವರ್ಟ್ ಮಾಡಲಿಕ್ಕೆ, ಈ ಹಣವನ್ನು ವರ್ಗಾವಣೆ ಮಾಡಲಿಕ್ಕೆ ಸೆವೆನ್ ಸಿನಲ್ಲಿ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಆ ಕಾನೂನನ್ನು ಜಾರಿಗೆ ತಂದು ಇವತ್ತು ಹಣವನ್ನು ವ್ಯವಸ್ಥಿತವಾಗಿ ದುರ್ಬಳಕೆ ಮಾಡಿ ಪರಿಶಿಷ್ಟ ಪಂಗಡದವರಿಗೆ ಇವತ್ತು ಮೋಸ ಮಾಡ್ತಾ ಇದೆ, ವಂಚನೆ ಮಾಡ್ತಾ ಇದೆ. ಸ್ನೇಹಿತರೆ, ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳನ್ನು, ಅದು ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಗ್ಯಾರಂಟಿಗಳು, ಅದು ಸಂವಿಧಾನಬದ್ಧವಾದಂಥ ಗ್ಯಾರಂಟಿಗಳಲ್ಲ ನಾವು ಒಪ್ಕೊಳ್ಳೋಕ್ಕೆ. ಇವತ್ತು ಐದು ಗ್ಯಾರಂಟಿಗಳಲ್ಲಿ ಕೊಟ್ಟಂಥ ಕಾರ್ಯಕ್ರಮಗಳನ್ನು ಅವ್ರು ಪೂರೈಸಲಿಕ್ಕೆ, ಅವ್ರ ಪಕ್ಷ ಬೆಳೆಸಲಿಕ್ಕೆ ಮಾತ್ರ ಈ ಹಣವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಸಂವಿಧಾನಬದ್ಧವಾದಂಥ ಹಕ್ಕನ್ನು ಪಡ್ಕೊಳ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನೀವು ನಾವೇ ಅಭಿವೃದ್ಧಿ ಮಾಡೋದು, ಈ ದೇಶದಲ್ಲಿ ನಾವೇ ಅವರನ್ನು ಕಾಪಾಡುವಂಥ ಎಲ್ಲ ಸೌಕರ್ಯಗಳನ್ನು, ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀವಿ. ಬೇರೆ ಯಾವ ಪಕ್ಷಗಳು ಕೊಡ್ತಾ ಇಲ್ಲ. ಹಾಗಾಗಿ ನೀವು ನಮಗೆ ಓಟ್ ಹಾಕಿ ಅಂತೇಳಿ ಎಲ್ಲ ಕಡೆ ಹೋಗಿ ಬಿ ಜೆ ಪಿ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ಸಂವಿಧಾನವನ್ನು ಉಳಿಸೋದು ನಾವೇ ಅಂತೇಳಿ ನೀವೆಲ್ಲರಿಗೂ ಕೂಡ ಸುಳ್ಳು ಹೇಳಿ ಮತವನ್ನು ಪಡ್ಕೊಂಡ್ರಿ. ಮತವನ್ನು ಪಡ್ಕೊಂಡಾದಮೇಲೆ ಯಾವ ಜನಕ್ಕೆ ನೀವು ಭರವಸೆಗಳನ್ನು ಕೊಟ್ಟಿದ್ರೋ ಆ ಭರವಸೆಗಳನ್ನು ಕೊಟ್ಟು ನಂತರ ಆ ಭರವಸೆಗಳನ್ನು ನಂಬಿ ಆ ಜನಾಂಗ ಆ ವರ್ಗಗಳು ನಿಮಗೆ ಓಟ್ ಹಾಕಿ ಅಧಿಕಾರಕ್ಕೆ ತಂದರು. ಇವತ್ತು ನಿಮ್ಮ ಕೆಲಸ ಏನಂತ ಹೇಳಿದ್ರೆ, ಕಳೆದ ಎರಡು ವರ್ಷಗಳಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದವರ ಸಮಾಧಿ ಮೇಲೆ ಸರ್ಕಾರ ಮಾಡ್ತಾ ಇದ್ದೀರಿ ನೀವು. ಇದನ್ನು ಇಡೀ ರಾಜ್ಯದ ಉದ್ದಲಕ್ಕೂ ಬಿ ಜೆ ಪಿ ಹೋರಾಟವನ್ನು ಕೈಗೆತ್ತಿಕೊಂಡಿದೆ. ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಷ್ಟೇ ಹೋರಾಟ ಅಲ್ಲ, ಈ ರಾಜ್ಯದಲ್ಲಿ ಹತ್ತಾರು ದಶಕಗಳು ದಶಕಗಳಿಂದ ಹೋರಾಟ ಮಾಡ್ಕೊಂಡ್ಬಂದಂಥ ದಲಿತ ಮುಖಂಡರುಗಳು, ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಒಕ್ಕೊರಲಿನಿಂದ ಇವತ್ತು ನಮಗೆ ಅನ್ಯಾಯ ಆಗಿದೆ, ನಮಗೆ ಮೀಸಲಿರ್ತಕ್ಕಂಥ ಇಟ್ಟಿರ್ತಕ್ಕಂಥ ಹಣವನ್ನು ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಮಾಡ್ಕೊಳ್ತಾ ಇದೆ. ನಾವು ಆವತ್ತು ಚುನಾವಣೆ ಸಂದರ್ಭದಲ್ಲಿ ಇವರ ಮರಳು ಮಾತಿಗೆ ನಾವು ಬೆರಗಾಗಿ ಇಡೀ ರಾಜ್ಯಾದ್ಯಂತ ನಾವು ಇವರು ಅಧಿಕಾರಕ್ಕೆ ಬರಲಿ ಅಂತೇಳಿ ನಾವು ಶ್ರಮ ಪಟ್ವಿ. ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಮೇಲೆ ಅವರು ಸವಾರಿ ಮಾಡ್ತಾ ಇದ್ದಾರೆ, ನಮ್ಮ ಹಣವನ್ನು ಕಸಿಕೊಳ್ತಾ ಇದ್ದಾರೆ. ಎಲ್ಲಿ ಇವರು ಮೀಸಲು ಕ್ಷೇತ್ರದಲ್ಲಿ ಮೀಸಲು ಜನಾಂಗಗಳಿಗೆ ಯಾರ್ಯಾರು ವರ್ಗಗಳಿದೆಯೋ ಅವ್ರಿಗೆ ಯಾವ ಅಭಿವೃದ್ಧಿನೂ ಮಾಡ್ತಾ ಇಲ್ಲ ಅಂತೇಳಿ ಇವತ್ತು ಸಂಘಟನೆಗಳು ಕೂಡ ಹೋರಾಟ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡ್ತಾ ಇದ್ದೀವಿ. ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಎಲ್ಲರೂ ಸೇರಿಕೊಂಡು ಹೋರಾಟ ಮಾಡಬೇಕು. ಇದು ರಾಜಕೀಯ ಶ ರಾಜಕೀಯವಾಗಿ ದುರುದ್ದೇಶದಿಂದ ನಾವು ತಪ್ಪು ಭಾವನೆಗಳನ್ನು ತಿಳ್ಕೊಳ್ಳೋದನ್ನು ಬಿಟ್ಟು ರಾಜ್ಯದಲ್ಲಿ ನಡೀತಕ್ಕಂಥ ಈ ಅನ್ಯಾಯಗಳನ್ನು ಖಂಡಿಸಬೇಕು. ಮೂವತ್ತೆಂಟು ಸಾವಿರದ ನಾನ್ನೂರ ಮೂವತ್ತ್ಮೂರು ಕೋಟಿ ಇಷ್ಟು ಹಣವನ್ನು ದುರುಪಯೋಗ ಮಾಡಿಕೊಂಡಿರೋದು ಎಷ್ಟು ಸರಿ? ನಾವು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕು, ನಮ್ಮ ಹಣವನ್ನು ಕೊಡಿ, ಬೇರೆ ಯಾರ ಪಾಲು ಬೇಡ.
ಇದು ನಮ್ಮದು, ಇದು ಸಂವಿಧಾನಬದ್ಧವಾಗಿ ಸೇರಬೇಕಾಗಿರ್ತಕ್ಕಂಥ ನಮ್ಮ ಹಕ್ಕನ್ನು ನೀವು ಕಸಿದುಕೊಂಡು ನಮ್ಮ ಮೇಲೆ ನೀವು ಈ ರೀತಿ ದೌರ್ಜನ್ಯ ಎಸಗಿದ್ರೆ ನಾವು ನಿಮಗೆ ಓಟ್ ಹಾಕಿ ಅಧಿಕಾರಕ್ಕೆ ತಂದಿದ್ದು ಇದಕ್ಕೇನಾ ಅಂತೇಳಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತರು, ಪ್ರಗತಿಪರರು, ಹಿಂದುಳಿದವರು, ಬುದ್ಧಿಜೀವಿಗಳು ಎಲ್ಲರೂ ಕೂಡ ಪ್ರಶ್ನೆ ಮಾಡುವಂಥ ದಿನ ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಅದಕ್ಕೆ ಮಾಧ್ಯಮದ ಸ್ನೇಹಿತರೆ, ನಿಮ್ಮ ಮುಂದೆ ಈ ಎಲ್ಲ ಅಂಕಿಅಂಶಗಳನ್ನು ತಿಳಿಸ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ನಿಮ್ಮ ಮೂಲಕ ಈ ವಿಷಯಗಳು ಮನೆ ಮಾತಾಗಬೇಕು, ಎಲ್ಲರಿಗೂ ವಿಷಯ ಗೊತ್ತಾಗಬೇಕು. ಇದು ಕೇವಲ ಭಾರತೀಯ ಜನತಾ ಪಾರ್ಟಿ ಅಂತೇಳಿ ರಾಜಕೀಯ ಲೇಪ ಹಚ್ಚೋದಕ್ಕಿಂತ ಇದು ಜನಸಾಮಾನ್ಯರಿಗೆ ಆಗಿರ್ತಕ್ಕ ಆಗಿರ್ತಕ್ಕಂಥ ಅನ್ಯಾಯ. ಬಡವರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಬಡವರ ಹಣವನ್ನು ಕಸಿದುಕೊಳ್ತಾ ಇದ್ದಾರೆ. ಯಾವುದೇ ನಿಗಮಗಳಲ್ಲಿ ಹಣ ಇಲ್ಲ. ಇವರೆಲ್ಲರಿಗೂ ಕೂಡ ಹಣವನ್ನು ನಿಗಮಗಳಿಗೆ ಹಂಚಬೇಕು. ಈ ದುಡ್ಡನ್ನು ನೀವು ತೆಗಿಬಾರ್ದು. ನೀವು ಕೊಟ್ಟಂಥ ಗ್ಯಾರಂಟಿಗಳಿಗೆ ನೀವು ಭರವಸೆ ಕೊಟ್ಟಿರೋದು ನೀವು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಏನು ನೀವು ಬಜೆಟಿನ ಗಾತ್ರ ನೀವು ಘೋಷಣೆ ಮಾಡಿದ್ದೀರಿ, ಅದರಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಮೂವತ್ತೆಂಟು ಸಾವಿರ ಚಿಲ್ಲರೆ ಕೋಟಿ ನೀವೇ ಹೆಚ್ಚು ಮಾಡಿದ್ದೀರಿ. ಅದನ್ನು ನಾವು ಗಮನಿಸಿದ್ರೆ ಪ್ರತಿ ಜಿಲ್ಲೆಗೂ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಸಾವಿರ ಕೋಟಿ ನೀವು ಅದೇ ಜನಾಂಗಗಳಿಗೆ ನೀವು ಇವತ್ತು ಪಾಲನ್ನು ಕೊಡ್ಬೋದು. ಇದನ್ನು ಕೊಡಿ ಅಂತೇಳಿ ನಮ್ಮ ಹಕ್ಕೊತ್ತಾಯ ಇದೆ. ಅದಕ್ಕಾಗಿ ನಿಮ್ಮ ಮಾಧ್ಯಮ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ಇದನ್ನು ಎಲ್ಲ ವಿಷಯಗಳನ್ನು ತಿಳಿಸಿದ್ದೀವಿ. ಈಗ ನಮ್ಮ
ಕೋದಾಡ್ದವ್ರನ್ನ ಕೋದ.